ಆಲೂರು ತಾಲೂಕು ಚಿಕ್ಕತಿರುಪತಿ ಗ್ರಾಮದ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ 2024ನೇ ಸಾಲಿನ ಶ್ರಾವಣ ಮಾಸ ಪ್ರಯುಕ್ತ 4 ವಾರಗಳು ಬರಲಿದ್ದು, ಆ 4 ವಾರಗಳಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಪ್ರಯುಕ್ತ ಆಗಮಿಸುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ, ಶೌಚಾಲಯ ಮತ್ತು ಮೊಬೈಲ್ ಶೌಚಾಲಯ ಹಾಗೂ ಸರತಿ ಸಾಲು ಹಾಗೂ ವಿಶೇಷ ದರ್ಶನಕ್ಕಾಗಿ 100 ರೂಪಾಯಿ ಟಿಕೆಟ್ ಕೂಡ ವ್ಯವಸ್ಥೆ ಮಾಡಲಾಗಿರ್ತದೆ. ಹಾಗೂ ಭಕ್ತಾದಿಗಳಿಗೆ ದಾನಿಗಳ ಮುಖಾಂತರ ವಿಶೇಷವಾಗಿ ಪ್ರಸಾದ ವಿನಿಯೋಗ ಕೂಡ ಮಾಡಲಿದ್ದು, ಮತ್ತು ದಾನಿಗಳಿಗೆ ಫ್ರೀ ಮತ್ತು ಮೊಬೈಲ್
ಆಮೇಲೆ ಇದು ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಹೇಳ್ರಿ.
ವಾರಗಳಲ್ಲಿ ಪ್ರಥಮ ಶನಿವಾರದಂದು ಶ್ವೇತಾಂಜಲಿ ಭರತನಾಟ್ಯಂ ರವರಿಂದ ವಿಶೇಷ ಕಾರ್ಯಕ್ರಮ ನಡೆಯಲಿರುತ್ತದೆ. ಮತ್ತು ಎರಡನೇ ವಾರದಂದು SLV school ನಿತ್ಯೋತ್ಸವ ನಾಟ್ಯ ಕಲಾ ವೃಂದದಿಂದ ಅವರಿಂದ ಭರತನಾಟ್ಯ ಇರುತ್ತದೆ. ಮತ್ತು ಮೂರನೇ ವಾರದಂದು ತತ್ತನೂರು ಗ್ರಾಮದಿಂದ ನಾದಸ್ವರ ಕಾರ್ಯಕ್ರಮ ನಡೆಯಲಿರುತ್ತದೆ. ನಾಲ್ಕನೇ ವಾರಕ್ಕೆ ಯಾವುದು ಇನ್ನೂ ಇಲ್ಲ, ಬಂದರೆ ಕೊಡ್ತೀನಿ ಯಾರಿಗಾದ್ರು ವೇಕೆಂಟ್ ಇದೆ.